ಆತ್ಮೀಯ Jana Kannada TV YouTube ಮಾಧ್ಯಮದ ವೀಕ್ಷಕರೇ, ತಮಗೆಲ್ಲ ಒಂದು ವಿಶೇಷವಾದ ವರದಿ. ತಾವೆಲ್ಲರೂ ಗಮನಿಸಿರಬಹುದು, ಈಗಾಗಲೇ ಅವಳಿ ನಗರದ ಯಾವುದೇ ಭಾಗದಲ್ಲಿ ಹೋಗಿ ನೋಡಿ, ವಿದ್ಯುತ್ ಕಂಬಗಳ ಮೇಲೆ ಜಾಹೀರಾತು ಫಲಕಗಳನ್ನು ಅಳವಡಿಸಿರುತ್ತಾರೆ. ಈ ಜಾಹೀರಾತು ಫಲಕಗಳನ್ನು ಅಳವಡಿಸುವುದು ಕಾನೂನಿನ ಪ್ರಕಾರ ತಪ್ಪು. ಕಾರಣ, ಆ ವಿದ್ಯುತ್ ಕಂಬಗಳ ಮೇಲೆ ವಿದ್ಯುತ್ ತಂತಿಗಳು ಹರಿದು ಹೋಗಿರುತ್ತವೆ. ಏನಾದರೂ ಅವಘಡಗಳು ಸಂಭವಿಸಿದರೆ ಜವಾಬ್ದಾರರಾರು? ಬನ್ನಿ, ಇತ್ತ ಗಮನ ಹರಿಸುವುದೇ ಮಹಾನಗರ ಪಾಲಿಕೆ ಹಾಗೂ ಕೆಇಬಿ. ಬನ್ನಿ, ಹಾಗಾದರೆ ಈ ವರದಿಯನ್ನು ನೋಡೋಣ.
ಆತ್ಮೀಯ ವೀಕ್ಷಕರೇ, ಇಂದು ನಾನು ಗೋಕುಲ್ ರಸ್ತೆಯ ಮುಖ್ಯ ಒಂದು ಮಹಾನಗರ ಪಾಲಿಕೆಯ ಹುಬ್ಳಿ ಧಾರವಾಡ ಒಂದು ಕರ್ನಾಟಕ ಒನ್ ಅಂತ ಕರೆಸ್ಕೊಳ್ಳುವಂಥ ಒಂದು ರಸ್ತೆಯಲ್ಲಿ ನಾವಿದ್ದೇವೆ. ಎದುರುಗಡೆನೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇತ್ತೀಚಲಾಗಿ ಮಾಂಗಲ್ಯ ಅಂತ ಹೇಳಿ ಒಂದು ಅರ್ಬಿ, ಪ್ರತಿಷ್ಠಿತ ಅರ್ಬಿ ಅಂಗಡಿ ಓಪನಿಂಗ್ ಆಯಿತು. ಅದರದ ಒಂದು ಹೋರ್ಡಿಂಗ್ಸನ್ನು ಯಾವ ರೀತಿಯಲ್ಲಿ ಅದು ಮಹಾನಗರ ಪಾಲಿಕೆ ಒಂದು ಕೆಇಬಿ ಅವರ ಒಂದು
ಇವತ್ತು ಹೆಸ್ಕಾಮ್ದ ಏನು ಕಂಬಗಳದಾವಲ್ರಿ, ಆ ಕಂಬಗಳೆಲ್ಲ ಹೋಗಿ ಇವತ್ತು ಬ್ಯಾನರ್ದ ಫಲಕಗಳಾಗಿ ಪರಿವರ್ತನೆಗೊಳ್ತಾ ಇವೆ. ಯಾಕಂದ್ರೆ ಇದಕ್ಕೆ ಒಂದು ರೀತಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ಅಥವಾ ಕೋರ್ಟ್ ಇದ್ರ ಪ್ರಕಾರ ಅಲ್ಲಿ ಯಾವುದೇ ಕಂಬಕ್ಕೆ ಅರ್ಬಿ ಒಣ ಹಾಕೋದಾಗಲಿ ಅಥವಾ ದನಗಳ ಕಟ್ಟೋದಾಗಲಿ ಅಥವಾ ಬ್ಯಾನರ್ಸ್ ಕಟ್ಟೋದಾಗಲಿ ಮಾಡಬಾರ್ದಂತ ಇದು ಕಾನೂನು ಅದ. ಇದು ಇದು ಹೃದಯ ಭಾಗದಲ್ಲಿ ಇದ್ದರೂ ಕೂಡ ಇಲ್ಲೇ ಎಲ್ಲ ನುರಿತಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಎಲ್ಲರೂ ಇಲ್ಲೇ ಇದೇ ರಸ್ತೆಯಲ್ಲಿ ಸಂಚಾರ ಮಾಡಿದರೂ ಕೂಡ ಯಾವುದೇ ರೀತಿ ನೋಡಿ ಕೂಡ ಕಣ್ಣು ಮುಚ್ಕೊಂಡು ಕುಂತಂಗೆ ಆಗ್ಬಿಟ್ಟದೆ. ಇದು ಒಂದು ರೀತಿ ಇದು ಒಂಥರ ನಿರ್ಲಕ್ಷ್ಯತನ ಕಾಣ್ತಾ ಇದೆ ಅಂತ ಕಾಣ್ತಾ ಇದೆ.
ಅಲ್ಲ, ಏನಾದರೂ ಅಪಘಾತ ಆದಾಗ ಅಷ್ಟೇ ವಿಚಾರ ಮಾಡ್ತಾರೆ ಇವರು ಹೆಸ್ಕಾಮ್ನವರು?
ಹಾಂ, ಇದು ಖಂಡಿತವಾಗಿ. ಯಾಕಂತಂದರೆ ಇದು ಯಾವುದಾದ್ರೂ ಅವಘಡಗಳಾದಾಗ ಎಚ್ಚೆತ್ಕೊಳ್ತಾರೆ ಒಂದು. ಎರಡನೇದು, ಇಷ್ಟೆಲ್ಲ ಎಲ್ಲಿ ಬೇಕಾದಲ್ಲಿ ಕೂಡ ಇದನ್ನು ಬ್ಯಾನರ್ಸ್ ಗಿನ್ನರ್ಸ್ ಕಟ್ಟಿದ್ರು ಕೂಡ ಅದರಲ್ಲಿ ಯಾವುದು ಪರವಾನಗಿ ಪಡೆದಾರೆ, ಯಾವ್ದು ಪರವಾನಗಿ ಪಡೆದಿಲ್ಲ, ಅದು ಕೂಡ ಯಾವುದೂ ಗುರ್ತಾಗಲ್ಲ. ಆಮೇಲೆ ಮೇಲಾಗಿ ಇದು ಈ ಥರ ಕಟ್ಟೋದು ಕೂಡ ಕಾನೂನು ಪ್ರಕಾರ ಅಪರಾಧ. ಇದರ ಕಟ್ಟೋ ಮುಂದೆ ಏನಾದರೂ ಅವಘಡಗಳಾದರೂ ಕೂಡ ದೊಡ್ಡ ಸಮಸ್ಯೆ ಆಗ್ತದೆ. ಮತ್ತು ಮಳೆಗಿಳಿ ಬಂದು ನೀರು ಗೀರು ಹಿಡಿದು ಜಂಪ್ ಏನಾದ್ರು ಹೆಚ್ಚು ಕಡಿಮೆ ಆದರೂ ಕೂಡ ಒಂದು ಬೆಂಕಿ ಅನಾಹುತಗಳನ್ನು ಸಂಭವಿಸ್ಬೋದು. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಒಂದು ಇದನ್ನು ತೆಗೆಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕೆಂದು ಕೇಳ್ಕೊಳ್ತೇವೆ.
ಧನ್ಯವಾದಗಳು.